ವೀಕ್ಷಕರೇ, ಸ್ವಲ್ಪ ಎಚ್ಚರಿಕೆಯಿಂದ ಕೇಳಿ. ನಿಮ್ಮ ಬುದ್ಧಿವಂತಿಕೆಯೇ ನಿಮಗೆ ಶಾಪವಾಗುತ್ತಿದೆಯೇ? ನೀವು ನಂಬಿದವರೇ ನಿಮ್ಮ ಬೆನ್ನ ಹಿಂದೆ ಗುಂಡಿ ತೋಡುತ್ತಿದ್ದಾರೆಯೇ? ನೀವು ಮಾಡುತ್ತಿರುವ ಕೆಲಸಗಳಲ್ಲಿ ಪದೇ ಪದೇ ಅಡೆತಡೆಗಳು ಬಂದು ಯಶಸ್ಸು ನಿಮ್ಮ ಕೈಗೆ ಎಟುಕದಂತೆ ದೂರವಾಗುತ್ತಿದೆಯೇ? ಹಾಗಿದ್ದರೆ ಈ ವಿಡಿಯೋದಲ್ಲಿರುವ ಸತ್ಯಗಳು ನಿಮ್ಮನ್ನು ಬೆಚ್ಚಿ ಬೀಳಿಸಬಹುದು. ಕನ್ಯಾ ರಾಶಿಯವರೇ, ನೀವು ಭೂಮಿಯ ಮೇಲೆ ಹುಟ್ಟಿರುವ ಅತ್ಯಂತ ಜಾಣ ಲೆಕ್ಕಾಚಾರದ ವ್ಯಕ್ತಿಗಳು. ನಿಮ್ಮ ಕಣ್ಣಿಗೆ ಕಾಣದ ಸಣ್ಣ ತಪ್ಪು ಕೂಡ ಬೇರೆಯವರಿಗೆ ತಿಳಿಯುವುದಿಲ್ಲ. ಆದರೆ ಇಂತಹ ಅದ್ಭುತ ಶಕ್ತಿ ಇರುವ ನಿಮ್ಮ ಬದುಕಿನಲ್ಲಿ ಕಳೆದ ಕೆಲವು ವರ್ಷಗಳಿಂದ ಏಕಕಾಲಕ್ಕೆ ಸಮಸ್ಯೆಗಳು ಸುನಾಮಿಯಂತೆ ಅಪ್ಪಳಿಸುತ್ತಿರಬಹುದು. ಯಾರಿಗೆ ನೀವು ಅತಿಯಾಗಿ ಸಹಾಯ ಮಾಡಿದ್ದೀರೋ ಅವರೇ ನಿಮ್ಮನ್ನು ಇಂದು ಹೀಯಾಳಿಸುತ್ತಿರಬಹುದು. ಆದರೆ ಎರಡು ಸಾವಿರದ ಇಪ್ಪತ್ತಾರರ ಆ ಸುವರ್ಣ ಗಳಿಗೆ ನಿಮ್ಮ ಬಾಗಿಲನ್ನು ಬಡಿಯುತ್ತಿದೆ. ನಿಮ್ಮ ಬದುಕಿನಲ್ಲಿ ಯಾರೂ ಊಹಿಸದಂತಹ ಬದಲಾವಣೆ ಕಾದಿದೆ. ಆ ರಹಸ್ಯಗಳೇನು ಮತ್ತು ನಿಮ್ಮ ಶತ್ರುಗಳನ್ನು ಧೂಳಿಪಟ ಮಾಡಿ ನೀವು ವಿಜಯಮಾಲೆ ಧರಿಸಲು ಪಾಲಿಸಬೇಕಾದ ಆ ಐದು ನಿಗೂಢ ಸೂತ್ರಗಳು ಯಾವುವು ಎಂಬ ರೋಚಕ ಸತ್ಯವನ್ನು ತಿಳಿಯಲು ಈ ವಿಡಿಯೋವನ್ನು ಕೊನೆಯವರೆಗೂ ಉಸಿರು ಬಿಗಿ ಹಿಡಿದು ನೋಡಿ. ಈ ಅದ್ಭುತ ರಹಸ್ಯಗಳನ್ನು ಬಹಿರಂಗಪಡಿಸುವ ಮುನ್ನ ಕಾಮೆಂಟ್ ಬಾಕ್ಸ್ನಲ್ಲಿ ಈ ಕೂಡಲೇ ಜೈ ಶ್ರೀಕೃಷ್ಣ ಅಥವಾ ಜೈ ಗಣೇಶ ಎಂದು ಬರೆಯಿರಿ. ಏಕೆಂದರೆ ನಿಮ್ಮ ಒಂದು ಕಾಮೆಂಟ್ ನಿಮ್ಮ ಅದೃಷ್ಟದ ಬಾಗಿಲನ್ನು ತೆರೆಯುವ ಮೊದಲ ಹೆಜ್ಜೆಯಾಗಲಿದೆ. ನಾನು ನಿಮ್ಮ ಪಂಡಿತ್ ಭವಾನಿ ಶಂಕರ್ ಗುರೂಜಿ. ನಮ್ಮ ಜ್ಯೋತಿಷ್ಯ ದಾರಿದೀಪ ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಕರುಣಾಪೂರ್ವಕ ಸುಸ್ವಾಗತ. ಯಾರು ಮೊದಲ ಬಾರಿಗೆ ನಮ್ಮ ಚಾನೆಲ್ ಅನ್ನು ನೋಡುತ್ತಿದ್ದೀರಾ, ಅವರು ಈಗಲೇ ಸಬ್ಸ್ಕ್ರೈಬ್ ಬಟನ್ ಒತ್ತಿ ಬೆಲ್ ಐಕಾನ್ ಆಕ್ಟಿವೇಟ್ ಮಾಡಿಕೊಳ್ಳಿ. ಏಕೆಂದರೆ ನಿಮ್ಮ ಜೀವನದ ದಿಕ್ಕನ್ನೇ ಬದಲಿಸುವ ಇಂತಹ ನೈಜ ಮತ್ತು ರೋಚಕ ಮಾಹಿತಿಗಳು ನಿಮಗೆ ಬೇರೆಲ್ಲೂ ಸಿಗುವುದಿಲ್ಲ. ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಕನ್ಯಾ ರಾಶಿಯವರು ಕುಬೇರನ ಖಜಾನೆಯನ್ನು ತೆರೆಯಲು ಪಾಲಿಸಬೇಕಾದ ಮೊದಲ ಮಹಾರಹಸ್ಯ ಪಚ್ಚೆ ಹಸಿರಿನ ಪವಾಡ ಮತ್ತು ಬುಧನ ದಿವ್ಯ ಅನುಗ್ರಹ. ನಿಮ್ಮ ರಾಶ್ಯಾಧಿಪತಿ ಬುಧ ಗ್ರಹವು ಕೇವಲ ಬುದ್ಧಿವಂತಿಕೆಯಲ್ಲ, ಅದು ವ್ಯವಹಾರದ ರಾಜ. ಈ ವರ್ಷ ನೀವು ನಿಮ್ಮ ಬಿಸ್ನೆಸ್ ಅಥವಾ ಕೆಲಸದಲ್ಲಿ ದ್ವಿಗುಣ ಲಾಭ ಪಡೆಯಬೇಕೆಂದರೆ ಪ್ರತಿ ಬುಧವಾರದಂದು ಹಸಿರು ಬಣ್ಣದ ಕರವಸ್ತ್ರವನ್ನು ಅಥವಾ ಹಸಿರು ಬಣ್ಣದ ಪೆನ್ನನ್ನು ಬಳಸಿ. ವಿಶೇಷವಾಗಿ ಬೆಳಿಗ್ಗೆ ಎದ್ದ ತಕ್ಷಣ ಗಣಪತಿ ದೇವಸ್ಥಾನಕ್ಕೆ ಹೋಗಿ ಇಪ್ಪತ್ತೊಂದು ಗರಿಕೆಗಳನ್ನು ಅರ್ಪಿಸಿ ಓಂ ಬ್ರಾಂ ಬ್ರೀಂ ಬ್ರೌಂ ಸಹ ಬುಧಾಯ ನಮಃ ಎಂಬ ಮಂತ್ರವನ್ನು ನೂರ ಎಂಟು ಬಾರಿ ಜಪಿಸಿ. ಇದರಿಂದ ನಿಮ್ಮ ಮೆದುಳಿನಲ್ಲಿ ಹೊಸ ಆಲೋಚನೆಗಳು ಮೂಡುತ್ತವೆ ಮತ್ತು ಲಾಸ್ ಆಗುತ್ತಿರುವ ವ್ಯವಹಾರಗಳು ಕೂಡ ಲಾಭದ ಹಳಿಗೆ ಮರಳುತ್ತವೆ. ಎರಡನೆಯ ರಹಸ್ಯವೆಂದರೆ ಅತಿ ಬುದ್ಧಿವಂತಿಕೆಯ ಮೌನ. ಕನ್ಯಾ ರಾಶಿಯವರು ಇತರರ ತಪ್ಪುಗಳನ್ನು ತಕ್ಷಣವೇ ಎತ್ತಿ ತೋರಿಸುತ್ತಾರೆ. ಆದರೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನೀವು ಜಾಣ ಮೌನವನ್ನು ತಾಳಬೇಕು. ನಿಮ್ಮ ಶತ್ರುಗಳು ನಿಮ್ಮನ್ನು ಕೆರಳಿಸಲು ಪ್ರಯತ್ನಿಸುತ್ತಾರೆ. ಆದರೆ ನೀವು ಮೌನವಾಗಿ ನಿಮ್ಮ ಗುರಿಯ ಕಡೆಗೆ ಕೆಲಸ ಮಾಡಿದರೆ ನಿಮ್ಮ ಗೆಲುವು ಅವರಿಗೆ ನೀಡುವ ಅತಿ ದೊಡ್ಡ ಹೊಡೆತವಾಗಲಿದೆ. ನಿಮ್ಮ ಮುಂದಿನ ಹೂಡಿಕೆಗಳು ಮತ್ತು ಸೈಟು ಮನೆ ಖರೀದಿಯ ವಿಚಾರಗಳನ್ನು ಕನಿಷ್ಠ ಪಕ್ಷ ನಿಮ್ಮ ನೆರಳಿಗೂ ತಿಳಿಯದಂತೆ ಗೌಪ್ಯವಾಗಿಡಿ. ಮೂರನೆಯ ರಹಸ್ಯ ತೃತೀಯ ಲಿಂಗಿಗಳ ಆಶೀರ್ವಾದ ಮತ್ತು ಹಸಿರು ಬಳೆಗಳ ಶಕ್ತಿ. ಇದು ಅತ್ಯಂತ ಅಪರೂಪದ ಮತ್ತು ಶಕ್ತಿಶಾಲಿ ಪರಿಹಾರವಾಗಿದೆ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಿಮ್ಮ ಹಣಕಾಸಿನ ಮುಗ್ಗಟ್ಟು ನಿವಾರಣೆಯಾಗಲು ಬುಧವಾರದ ದಿನ ತೃತೀಯ ಲಿಂಗಿಗಳಿಗೆ ಅಂದರೆ ಮಂಗಳಮುಖಿಯರಿಗೆ ಹಸಿರು ಬಣ್ಣದ ವಸ್ತ್ರ ಅಥವಾ ಬಳೆಗಳನ್ನು ದಾನವಾಗಿ ನೀಡಿ.
ಅವರು ಪ್ರೀತಿಯಿಂದ ನಿಮ್ಮ ತಲೆಯ ಮೇಲೆ ಕೈ ಇಟ್ಟು ಆಶೀರ್ವದಿಸಿದರೆ ನಿಮ್ಮ ಮೇಲಿರುವ ಎಂತಹ ಕಠಿಣ ದೃಷ್ಟಿದೋಷಗಳಿದ್ದರೂ ಅವು ಕರಗಿ ಹೋಗುತ್ತವೆ. ಇದು ನಿಮ್ಮ ಆರ್ಥಿಕ ಪ್ರಗತಿಗೆ ಇರುವ ಅತ್ಯಂತ ವೇಗದ ಮಾರ್ಗವಾಗಿದೆ. ನಾಲ್ಕನೆಯ ರಹಸ್ಯ: ಪ್ರಾಣಿ ಪಕ್ಷಿಗಳ ಸೇವೆ ಮತ್ತು ಕರ್ಮದ ವಿಮೋಚನೆ. ಕನ್ಯಾ ರಾಶಿಯವರು ಈ ವರ್ಷ ದೊಡ್ಡ ಮಟ್ಟದ ರಾಜಯೋಗ ಪಡೆಯಲು ಪ್ರತಿದಿನ ಹಕ್ಕಿಗಳಿಗೆ ಹಸಿರು ಹೆಸರು ಕಾಳನ್ನು ಆಹಾರವಾಗಿ ನೀಡಿ ಮತ್ತು ಮೂಕ ಪ್ರಾಣಿಗಳಿಗೆ, ಅಂದರೆ ಹಸು ಅಥವಾ ಎಮ್ಮೆಗೆ ಹಸಿರು ಹುಲ್ಲನ್ನು ತಿನ್ನಿಸಿ. ಪ್ರಾಣಿ ಪಕ್ಷಿಗಳ ಹೊಟ್ಟೆ ತುಂಬಿಸಿದರೆ ನಿಮ್ಮ ಜನ್ಮ ಜನ್ಮಾಂತರದ ಕರ್ಮಗಳು ಕಳೆದು ಸಾಲದ ಸುಳಿಯಿಂದ ನೀವು ಮುಕ್ತಿ ಪಡೆಯುತ್ತೀರಿ. ಐದನೆಯ ಮತ್ತು ಅತ್ಯಂತ ನಿಗೂಢ ರಹಸ್ಯವೆಂದರೆ ಮನೆಯ ಉತ್ತರ ದಿಕ್ಕಿನಲ್ಲಿ ಮಾಡುವ ದಿವ್ಯ ಬದಲಾವಣೆ. ಕನ್ಯಾ ರಾಶಿಯವರ ಭಾಗ್ಯೋದಯವಾಗಬೇಕೆಂದರೆ ನಿಮ್ಮ ಮನೆಯ ಉತ್ತರ ದಿಕ್ಕಿನಲ್ಲಿರುವ ಭಾರವಾದ ವಸ್ತುಗಳನ್ನು ತಕ್ಷಣವೇ ತೆಗೆದುಹಾಕಿ. ಆ ದಿಕ್ಕಿನಲ್ಲಿ ಒಂದು ಗಾಜಿನ ಪಾತ್ರೆಯಲ್ಲಿ ನೀರನ್ನು ತುಂಬಿಸಿ ಅದಕ್ಕೆ ಸ್ವಲ್ಪ ಪಚ್ಚ ಕರ್ಪೂರ ಮತ್ತು ತುಳಸಿ ದಳಗಳನ್ನು ಹಾಕಿಡಿ. ಇದು ಹಣದ ದೇವತೆ ಕುಬೇರನನ್ನು ನಿಮ್ಮ ಮನೆಗೆ ಆಕರ್ಷಿಸುತ್ತದೆ ಮತ್ತು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಿಮ್ಮ ಮನೆಗೆ ಅಷ್ಟೈಶ್ವರ್ಯಗಳನ್ನು ಹೊತ್ತು ತರುತ್ತದೆ. ಕನ್ಯಾ ರಾಶಿಯವರೇ, ಈ ಐದು ರಹಸ್ಯಗಳು ಕೇವಲ ಮಾಹಿತಿಯಲ್ಲ, ಇವು ನಿಮ್ಮ ಪಾಲಿನ ಅದೃಷ್ಟದ ಕೀಲಿ ಕೈಗಳು. ಇದನ್ನು ಶ್ರದ್ಧೆಯಿಂದ ಪಾಲಿಸಿ ನೋಡಿ ನಿಮ್ಮ ಜೀವನದಲ್ಲಿ ಹೇಗೆ ಪವಾಡಗಳು ನಡೆಯುತ್ತವೆ ಎಂದು. ವೀಕ್ಷಕರೇ, ಈ ಮಾಹಿತಿ ನಿಮಗೆ ಎಷ್ಟು ರೋಚಕವೆನಿಸಿತು ಮತ್ತು ನೀವು ಇನ್ನು ಯಾವ ರಾಶಿಯ ರಹಸ್ಯಗಳನ್ನು ತಿಳಿಯಲು ಬಯಸುತ್ತೀರಿ ಎಂಬುದನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಈಗಲೇ ತಿಳಿಸಿಯೇ ಹೋಗಿ ಎಂದು ನಾನು ನಿಮ್ಮನ್ನು ಒತ್ತಾಯ ಮಾಡುತ್ತೇನೆ. ನಿಮ್ಮ ಅನಿಸಿಕೆಗಳನ್ನು ತಿಳಿಯಲು ನಾನು ಕಾತರದಿಂದ ಕಾಯುತ್ತಿರುತ್ತೇನೆ. ಈ ವಿಡಿಯೋವನ್ನು ನಿಮ್ಮ ಕನ್ಯಾ ರಾಶಿಯ ಮಿತ್ರರಿಗೆ ಮತ್ತು ಕುಟುಂಬದವರಿಗೆ ಈಗಲೇ ಶೇರ್ ಮಾಡಿ, ಅವರಿಗೂ ಈ ಯಶಸ್ಸಿನ ಕಿಡಿಯನ್ನು ತಲುಪಿಸಿ. ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಮ್ಮ ಜ್ಯೋತಿಷ್ಯ ದಾರಿದೀಪ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಬುಧನ ಪ್ರಭಾವ ನಿಮ್ಮ ಜೀವನವನ್ನು ಹಸಿರಾಗಿರಿಸಲಿ ಎಂದು ಹಾರೈಸುತ್ತಾ ಮತ್ತೊಂದು ಅದ್ಭುತ ವಿಷಯದೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯವರೆಗೆ ಶುಭವಾಗಲಿ.